ಅಸ್ಸಲಾಮು ಅಲೈಕುಮ್. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತು ನಾವು CHICKEN MANDI ಹೇಗೆ ಮಾಡುವುದು ಅಂತ ನೋಡುವ. ಅದಕ್ಕಿಂತ ಮೊದಲು ನಿಮಗೆ ನನ್ನ ವಿಡಿಯೋ ಲೈಕ್ ಆಗಿದ್ದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವುದು ಮರೆಯದಿರಿ. ಫ್ರೆಂಡ್ಸ್, ವಿಡಿಯೋ ಮಾಡುವ ಬನ್ನಿ. ಮೊದಲಿಗೆ ನಾವು ಇಲ್ಲಿ CHICKEN MANDI ಮಸಾಲವನ್ನು ಮಾಡುವ. ಕೊತ್ತಂಬರಿ 2 ಟೇಬಲ್ ಸ್ಪೂನ್, ಜೀರಿಗೆ 2 ಟೇಬಲ್ ಸ್ಪೂನ್, ಸೋಂಪು 1 ಸ್ಪೂನ್, ಲವಂಗ 1 ಸ್ಪೂನ್ ಅಂದರೆ 10ರಿಂದ 15 ಏಲಕ್ಕಿ, ಚಕ್ಕೆ 3 ಪೀಸ್, ಜಾಪತ್ರಿ 1 ಟೀ ಸ್ಪೂನ್, ಜಾಯಿಕಾಯಿ 1, ಕರಿಮೆಣಸು 1 ಟೇಬಲ್ ಸ್ಪೂನ್, ಸ್ಟಾರ್ 1 ಅಥವಾ 2, ದೊಡ್ಡ ಏಲಕ್ಕಿ 2, ಪಲಾವ್ ಎಲೆ 2 ಅಂದರೆ ಬೈ ಲೀಫ್. ನೆಕ್ಸ್ಟ್ ನಾನು ಒಂದು ಲಿಂಬೆ ಹಾಕಿದ್ದೇನೆ, ಡ್ರೈ ಲೆಮನ್. ಅದು ನಾನು ಈಗ ಹಾಕಲಿಕ್ಕೆ ಮರ್ತಿದ್ದೆ, ನಾನು ನೆಕ್ಸ್ಟ್ ಹಾಕ್ತಾ ಇದ್ದೇನೆ. ಇದನ್ನು ಸ್ವಲ್ಪ ರೋಸ್ಟ್ ಮಾಡಿ, ಲೆಮನ್ ಹಾಕಿದ್ದೇನೆ ನೋಡಿ. ರೋಸ್ಟ್ ಮಾಡಿ ಮಿಕ್ಸಿ ಜಾರಲ್ಲಿ ಬ್ಲೆಂಡ್ ಮಾಡಿ. ನೆಕ್ಸ್ಟ್ ನಾವಿಲ್ಲಿ ಚಿಕನನ್ನು ಮ್ಯಾರಿನೇಟ್ ಮಾಡಲಿಕ್ಕೆ ಮಸಾಲೆ ರೆಡಿ ಮಾಡುವ. ನಾನಿಲ್ಲಿ 4ರಿಂದ 5 ಟೇಬಲ್ ಸ್ಪೂನಷ್ಟು ಮಂದಿ ಮಸಾಲೆ ತೆಗೆದಿದ್ದೇನೆ. ಈಗ ಮಾಡಿದಿತ್ತಲ್ಲ ಅದನ್ನೇ ತೆಗೆದಿದ್ದೇನೆ. ಅದಕ್ಕೆ 2 ಟೇಬಲ್ ಸ್ಪೂನಷ್ಟು ಮೆಣಸಿನ ಹುಡಿ ಹಾಕಿದ್ದೇನೆ. ನಿಮಗೆ ತುಂಬ ಜಾಸ್ತಿ ಖಾರ ಬೇಡ ಅಂದರೆ 1 ಟೇಬಲ್ ಸ್ಪೂನ್ ಹಾಕಿದರೆ ಸಾಕು. ನಾನಿಲ್ಲಿ 2 ಟೇಬಲ್ ಸ್ಪೂನ್ ಹಾಕಿದ್ದೇನೆ. ನೆಕ್ಸ್ಟ್ 2 ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೇನೆ. ಮತ್ತು 1 ಟೀ ಸ್ಪೂನಷ್ಟು ಚಾಟ್ ಮಸಾಲ, ಮತ್ತು 2 ಟೇಬಲ್ ಸ್ಪೂನಷ್ಟು ಲೆಮನ್ ಜ್ಯೂಸ್ ಹಾಕಿದ್ದೇನೆ. ಸ್ವಲ್ಪ ಉಪ್ಪು. ನಾನಿಲ್ಲಿ ಆಲಿವ್ ಆಯಿಲ್ ತೆಗೆದಿದ್ದೇನೆ 1 ಟೇಬಲ್ ಸ್ಪೂನಷ್ಟು. ಮತ್ತು ಇಲ್ಲಿ ಸಫ್ರಾನನ್ನು ನಾನು ಫಸ್ಟಿಗೆ ನೀರಾಕಿ ನೆನೆಸಿಟ್ಟಿದ್ದೆ, ಅದನ್ನು ಕೂಡ ಹಾಕ್ತಾ ಇದ್ದೇನೆ. ನೆಕ್ಸ್ಟ್ ಇದನ್ನು ಮಿಕ್ಸ್ ಮಾಡಿ, ಸ್ವಲ್ಪ ಗಟ್ಟಿಯಾಗಿದೆ, ಅದಕ್ಕೆ ಪುನಃ ನಾನು ಆಲಿವ್ ಆಯಿಲನ್ನು ಆ್ಯಡ್ ಮಾಡಿದ್ದೇನೆ. ನೆಕ್ಸ್ಟ್ ನಾವು ಈ ಮಸಾಲವನ್ನು ಚಿಕನಿಗೆ ಹಾಕುವ. ನಾನಿಲ್ಲಿ 750 ಗ್ರಾಮಷ್ಟು ಚಿಕನ್ ತೆಗೆದಿದ್ದೆ. ಆ ಮಸಾಲವನ್ನೆಲ್ಲ ಚೆನ್ನಾಗಿ ಇದಕ್ಕೆ ಹಾಕಿ ಮಿಕ್ಸ್ ಮಾಡಿ.
ಚೆನ್ನಾಗಿ ಮಿಕ್ಸ್ ಮಾಡಿ, ಎಲ್ಲ ಚಿಕನಿಗೆ ಆಗಬೇಕು. ನೆಕ್ಸ್ಟ್ ನಾವು ಇದನ್ನು 2 ಅವರ್ಸ್ ಮ್ಯಾರಿನೇಟ್ ಮಾಡಲಿಕ್ಕೆ ಇಡುವ. 4 ಟೀ ಸ್ಪೂನಷ್ಟು ಮಂದಿ ಮಸಾಲವನ್ನು ಸೈಡಲ್ಲಿಡಿ. ನಾನಿಲ್ಲಿ 4 ಸ್ಪೂನ್ ತೆಗೆದಿದ್ದೇನೆ, ಯಾಕಂದರೆ ಅದು ನಮಗೆ ನೆಕ್ಸ್ಟ್ ಮಂದಿ ಮಾಡಲಿಕ್ಕೆ ಉಂಟಲ್ಲ, ಆಗ ಯೂಸ್ ಮಾಡಲಿಕ್ಕೆ. ಈ ಗ್ಲಾಸಲ್ಲಿ 3 ಗ್ಲಾಸ್ ಬಾಸ್ಮತಿ ರೈಸ್ ತೆಗೆದಿದ್ದೇನೆ. ಅದನ್ನು ತೊಳೆದು ನೆನೆಯಲು ಇಟ್ಟಿದ್ದೆ. ನೆಕ್ಸ್ಟ್ ನಾವು ಇಲ್ಲಿ ಚಿಕನನ್ನು ಫ್ರೈ ಮಾಡುವ. ಚಿಕನನ್ನು ನಾನಿಲ್ಲಿ ಚಿಕ್ಕದಾಗಿ ಪೀಸ್ ಮಾಡಿ ತೆಗೆದಿದ್ದೇನೆ. ನೀವಿಲ್ಲಿ ಬೇಕಾದರೆ ಒಂದು ಚಿಕನನ್ನು 8 ಅಥವಾ 9 ಪೀಸ್ ಆಗಿ ಮಾಡ್ಬೋದು. ನಾನಿಲ್ಲಿ ಒಂದು 15 ಪೀಸ್ ಥರ ಮಾಡಿದ್ದೇನೆ. ನೆಕ್ಸ್ಟ್ ನಾನು ಚಿಕನ್ ಎಲ್ಲ ಫ್ರೈ ಮಾಡಿ ಆದ ನಂತರ ಇದೇ ಆಯಿಲನ್ನು ಅನ್ನ ಮಾಡಲಿಕ್ಕೆ ಯೂಸ್ ಮಾಡಿದ್ದೇನೆ. ಇಲ್ಲಿ ನಾನು ಕಾಲು ಕಪ್ಪಷ್ಟು ಆಯಿಲ್ ತೆಗೆದಿದ್ದೆ ನೋಡಿ. ನೆಕ್ಸ್ಟ್ ಅದಕ್ಕೆ ನಾನು 4ರಿಂದ 5 ಕಾಯಿ ಮೆಣಸು, 3 ಚಕ್ಕೆ 3 ಪೀಸ್ ಮತ್ತು ಅರ್ಧ ಟೇಬಲ್ ಸ್ಪೂನಷ್ಟು ಬ್ಲ್ಯಾಕ್ ಪೆಪ್ಪರ್ ತೆಗೆದಿದ್ದೇನೆ. ಸ್ವಲ್ಪ ಅದನ್ನು ಫ್ರೈ ಮಾಡುವ. ನೆಕ್ಸ್ಟ್ ನಾನು ಇಲ್ಲಿ 2 ದೊಡ್ಡ ಈರುಳ್ಳಿಯನ್ನು ಕಟ್ ಮಾಡಿ ಹಾಕಿದ್ದೇನೆ ನೋಡಿ. ಅದನ್ನು ಸ್ವಲ್ಪ ಫ್ರೈ ಮಾಡಿ ಆದ ನಂತರ ಫ್ರೈ ಮಾಡಿ ಇದಕ್ಕೆ ಇನ್ನು ಮಂದಿ ಮಸಾಲವನ್ನು ಹಾಕಿದ್ದೇನೆ. ನಾನು ಆಗ ಸೈಡಲ್ಲಿ ಇಟ್ಟಿದ್ದೆ ಅಲ್ಲ, ಆ ಮಂದಿ ಮಸಾಲವನ್ನು ಹಾಕಿದ್ದೇನೆ. ಮತ್ತು 1 ಟೀ ಸ್ಪೂನಷ್ಟು ಮೆಣಸಿನ ಹುಡಿ ಹಾಕಿದ್ದೇನೆ. ಅರ್ಧ ಟೀ ಸ್ಪೂನಷ್ಟು ಅರಸಿನ ಹುಡಿ ಹಾಕಿದ್ದೇನೆ. ಇದನ್ನೆಲ್ಲ ಸ್ವಲ್ಪ ಮಿಕ್ಸ್ ಮಾಡಿ. ಮತ್ತು ಇಲ್ಲಿ ನಾನು 3 ಟೀ ಸ್ಪೂನಷ್ಟು ಉಪ್ಪು ಹಾಕಿದ್ದೇನೆ. ರುಚಿಗೆ ಎಷ್ಟು ಬೇಕು ಅಷ್ಟು ಹಾಕಿ. ನನಗೆ ಇದು 3 ಟೀ ಸ್ಪೂನು ಸಾಕು ಅಂತ ಅನಿಸ್ತದೆ, ಅದಕ್ಕೆ ನಾನು 3 ಟೀ ಸ್ಪೂನ್ ಹಾಕಿದ್ದೇನೆ. ಸ್ವಲ್ಪ ನೀರು ಹಾಕಿ ಸ್ವಲ್ಪ. ಮತ್ತು ನಾವಾಗ ಮ್ಯಾರಿನೇಟ್ ಮಾಡಿದಂಥ ಮಸಾಲೆ ಇತ್ತಲ್ಲ, ಅದನ್ನು ಕೂಡ ನಾನು ಇದಕ್ಕೆ ಹಾಕಿದ್ದೇನೆ. ನೆಕ್ಸ್ಟ್ ನಾನಿಲ್ಲಿ ಈ ಗ್ಲಾಸಲ್ಲಿ 3 ಗ್ಲಾಸ್ ಅಕ್ಕಿಯನ್ನು ತೆಗೆದಿದ್ದೆ. ಅದಕ್ಕೆ ನಾನು 4.5 ಗ್ಲಾಸಷ್ಟು ನೀರು ಹಾಕಿದ್ದೇನೆ. 4.5 ಗ್ಲಾಸ್ ನೀರು ಹಾಕಿ ಅದಕ್ಕೆ ನಾನು 2 ಡ್ರೈ ಲೆಮನನ್ನು ಹಾಕಿದ್ದೇನೆ. ಇನ್ನು ಇದನ್ನು ಕುದಿಯಲು ಬಿಡುವ, ಕವರ್ ಮಾಡಿ ಕುದಿಲಿಕ್ಕೆ ಬಿಡುವ. ನೋಡಿ, ನೀರು ಕುದೀತಾ ಉಂಟು. ಇನ್ನಿದಕ್ಕೆ ನಾವು ಅಕ್ಕಿಯನ್ನು ಆ್ಯಡ್ ಮಾಡುವ. ನೋಡಿ, ಅಕ್ಕಿಯನ್ನು ಹಾಕಿದ್ದಕ್ಕೆ ಫಸ್ಟಿಗೆ ನೀವು ಹೈ ಫ್ಲೇಮಲ್ಲಿ ಇಡಿ. ಅಕ್ಕಿ ಹಾಕುವಾಗ ಹೈ ಫ್ಲೇಮಲ್ಲಿ ಇಟ್ಟು ಕುಕ್ ಮಾಡಲಿಕ್ಕೆ ಬಿಡಿ. ನೆಕ್ಸ್ಟ್ ಕವರ್ ಮಾಡಿ ಇಡಿ.
ನೋಡಿ, ಇಷ್ಟು ಬೆಂದಿದೆ. ಇನ್ನು ಲೋ ಫ್ಲೇಮಲ್ಲಿ 10 ಮಿನಿಟ್ಸ್ ನಾವು ಕುಕ್ ಮಾಡಲಿಕ್ಕೆ ಇಡುವ. ಲೋ ಫ್ಲೇಮಲ್ಲಿ 10 ಮಿನಿಟ್ಸ್ ಆದ ನಂತರ ಮಂದಿ ರೆಡಿಯಾಗಿದೆ. ಗ್ಯಾಸ್ ಆಫ್ ಮಾಡಿ ಇನ್ನು ಇದನ್ನು ಲಾಸ್ಟ್ ಒಂದು ಸ್ಟೆಪ್ ಬಾಕಿ ಇದೆ. ಇದಕ್ಕೆ ನಾವಾಗ ಫ್ರೈ ಮಾಡಿದಂಥ ಚಿಕನನ್ನು ಇಟ್ಟು ಎಲ್ಲ ಚಿಕನನ್ನು ಇದರ ಮೇಲೆ ಇಡುವ ನೋಡಿ. ನೆಕ್ಸ್ಟ್ ನಾವಿಲ್ಲಿ ಚಾರ್ಕೋಲಲ್ಲಿ ಸ್ಮೋಕ್ ಕೊಡುವ. ನಾನೊಂದು ಚಾರ್ಕೋಲ್ ಇಟ್ಟು ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ತಾ ಇದ್ದೇನೆ. ತುಪ್ಪ ಹಾಕಿ ಕವರ್ ಮಾಡಿ. ನೋಡಿ ಫ್ರೆಂಡ್ಸ್, ಮಂದಿ ರೆಡಿಯಾಗಿದೆ. ಈಗ ಪರ್ಫೆಕ್ಟ್ ಆದ ಮಂದಿ ರೆಡಿಯಾಗಿದೆ. ಇದನ್ನು ನಾವೊಂದು ಪ್ಲೇಟಿಗೆ ಸರ್ವ್ ಮಾಡುವ. ನಾನಿಲ್ಲಿ ಒಂದು ಪ್ಲೇಟಿಗೆ ಹಾಕಿದ್ದೇನೆ. ಚಿಕನ್ ಎಲ್ಲ ಇಟ್ಟು ಸ್ವಲ್ಪ ನಾನಿಲ್ಲಿ ಫ್ರೈಡ್ ಆನಿಯನನ್ನು ಹಾಕ್ತಾ ಇದ್ದೇನೆ, ಗಾರ್ನಿಷ್ ಮಾಡ್ತಾ ಇದ್ದೇನೆ ಆನಿಯನ್ ಮತ್ತು ಕೊತ್ತಂಬರಿ ಸೊಪ್ಪಲ್ಲಿ. ನೋಡಿ ನೋಡಿ, ಮಂದಿ ರೆಡಿಯಾಗಿದೆ. ನಾನಿಲ್ಲಿ ಯಾವುದೇ ಕಲರ್ ಯೂಸ್ ಮಾಡಲಿಲ್ಲ, ಇಲ್ಲದಿದ್ದರೆ ಚಿಕನಿಗೆ ಕಲರ್ ಯೂಸ್ ಮಾಡಿದರೆ ರೆಡ್ ಕಲರ್ ಆಗ್ತಿತ್ತು. ನಾನು ಯಾವುದೇ ಕಲರನ್ನು ಯೂಸ್ ಮಾಡಲಿಲ್ಲ ಇಲ್ಲಿ. ಫ್ರೆಂಡ್ಸ್, ನಿಮಗೆ ವಿಡಿಯೋ ಲೈಕ್ ಆಗಿದ್ದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.